ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕುಕನೂರಿನ ಪೊಲೀಸ್ ಠಾಣೆಯಲ್ಲಿ ಪಿಎಸ್ಐ ಗುರುರಾಜ್ ಟಿ ನಮ್ಮ ಸಮಾಜದ ಮುಖಂಡನ ಮೇಲೆ ಹಲ್ಲೆ ಮಾಡಿದ್ದು ಅಧಿಕಾರಿಯನ್ನ ಅಮಾನತು ಮಾಡಬೇಕು ಅಂತ ದಲಿತ ಸಮಾಜದ ಮುಖಂಡರು ಪೊಲೀಸ್ ಠಾಣೆ ಎದುರು ಮಂಗಳವಾರ ರಾತ್ರಿ ಪ್ರತಿಭಟನೆ ಮಾಡಿದ್ದಾರೆ. ಕೊಪ್ಪಳ ಜಿಲ್ಲೆಯ ಯಲಮಗೇರಿಯ ಗಾಳೆಪ್ಪ ಹಿರೇಮನಿ ಎಂಬುವರು ಕುಕನೂರು ಠಾಣೆಗೆ ಕುಕನೂರು ತಾಲೂಕಿನ ತಳಕಲ್ ಗ್ರಾಮದ ನನ್ನ ಸಂಬಂಧಿಕರ ದಂಪತಿಗಳ ಜಗಳ ಬಗೆಹರಿಸಲು ಠಾಣೆಗೆ ಬಂದಾಗ ನಡೆದ ವಿಷಯವನ್ನ ಪಿಎಸ್ಐ ಮುಂದೆ ಹೇಳ್ತಾ ಇದ್ದ ದಂಪತಿಗಳ ಜಗಳ ವಿಚಾರದಲ್ಲಿ ಗಂಡನಿಗೆ ಬುದ್ಧಿ ಹೇಳಿ ಕಳಿಸಿ ಸರ್ ಎಂದಾಗ ಅವಾಚ್ಯ ಪದಗಳಿಂದ ಪಿಎಸ್ಐ ನನ್ನನ್ನ ನಿಂದಿಸಿದ್ದಾನೆಂದು ಗಾಳೆಪ್ಪ ಆರೋಪಿಸಿದ್ದಾನೆ. ಇದೇ ವಿಚಾರಕ್ಕೆ ಮಾತಿನ ಚಿಕಾಮಕಿ ನಡೆದು ಕೆಲ ಹೊತ್ತು ಪೊಲೀಸ್ ಠಾಣೆ ಎದುರು ದಲಿತ ಸಂಘರ್ಷ ಸಮಿತಿಗಳು ಮುಖಂಡರುಗಳು ಪ್ರತಿಭಟನೆ ಕೂಡ ಮಾಡಿದ್ರು. ಸ್ಥಳಕ್ಕೆ ಮೊದಲು ಆಗಮಿಸಿದ ಸಿಪಿಐ ಮೌನೇಶ್ ಪಾಟೀಲರು ಹಾಗೂ ಡಿವೈಎಸ್ಪಿ ಮುತ್ತಣ್ಣ ಸವರಗೋಳ ಬಂದು ಪ್ರತಿಭಟನಾ ನಿರತರನ್ನ ಸಮಾಧಾನಪಡಿಸಲು ಪ್ರಯತ್ನ ಮಾಡಿದ್ರು. ಇದಕ್ಕೆ ಬಗ್ಗದ ದಲಿತ ಮುಖಂಡರುಗಳು ಸ್ಥಳಕ್ಕೆ ಹಿರಿಯ ಅಧಿಕಾರಿಗಳು ಆಗಮಿಸಬೇಕು, ಇಲ್ದಿದ್ರೆ ಈಗಲೇ ಪಿಎಸ್ಐ ಅವರನ್ನ ಅಮಾನತು ಮಾಡಬೇಕು ಅಂತ ಪಟ್ಟು ಹಿಡಿದು ಧರಣಿಗೆ ಕುಳಿತಾಗ ಸ್ಥಳಕ್ಕೆ ಆಗಮಿಸಿದ ಕೊಪ್ಪಳ ಜಿಲ್ಲಾ ಎಸ್ಪಿ ಸಾಹೇಬ್ರು ಧರಣಿ ಕುಂತ ದಲಿತರ ಠಾಣೆಯಲ್ಲಿ ನಡೆದಂತಹ ಘಟನೆಗಳನ್ನ ಸಿಸಿಟಿವಿ ಫುಟೇಜ್ಗಳನ್ನ ಪರಿಶೀಲಿಸಿದಾಗ ಪಿಎಸ್ಐ ನಡೆದುಕೊಂಡಿರುವ ರೀತಿ ಗಾಳಪ್ಪನ ಮನೆಗೆ ಹಲ್ಲೆ ಮಾಡುವುದಾಗಿ ಎಸ್ಪಿ ಸರ್ ಅವರಿಗೆ ಹಾಗೂ ಡಿವೈಎಸ್ಪಿ ಅವರಿಗೆ ಈ ಘಟನೆ ನಡೆದದ್ದು ಸತ್ಯ ಅಂತ ತಿಳಿದು ಬಂದಾಗ ಮೇಲಿನ ಅಧಿಕಾರಿ ಜೊತೆ ಎಸ್ಪಿ ಸರ್ ಮಾತನಾಡಿ ಅವರ ಪರ್ಮಿಷನ್ ತೆಗೆದುಕೊಂಡು ನಂತರ ದಲಿತ ಮುಖಂಡರ ಜೊತೆ ನಾನು ಮೇಲಾಧಿಕಾರಿ ಜೊತೆ ಮಾತನಾಡಿದ್ದೇನೆ. ಈ ಕೂಡಲೇ ಪಿಎಸ್ಐ ಅವರನ್ನ ಅಮಾನತು ಮಾಡಲಾಗಿದೆ ಅಂತ ಎಸ್ಪಿ ಅವರು ದಲಿತ ಮುಖಂಡರಿಗೆ ತಿಳಿಸಿ ಧರಣಿ ನಿರತ ಮುಖಂಡರಿಗೆ ಇಲ್ಲಿಗೆ ಧರಣಿ ಮುಗಿಸುವಂತೆ ಮನವಿ ಮಾಡಿಕೊಂಡಿದ್ದಾರೆ.
ಇದನ್ನ ಅರ್ಥ ಮಾಡ್ಕೊಳ್ರಿ. ಅಡ್ಮಿಟೆಡ್ ಫ್ಯಾಕ್ಟ್ ಇದು. ಅವ್ರು ವಿಷಾದ ವ್ಯಕ್ತಪಡಿಸಾರ, CCTV footage ವೀಕ್ಷಣೆ ಮಾಡ್ಯಾರ, ಕೃತ್ಯ ನಡೆದಿದೆ, ಅಲ್ಲೇ ಆಗಿದೆ ಅಂತ ಅಡ್ಮಿಟ್ ಮಾಡ್ಕೊಂಡಾರ. ಸರ್ ಅಡ್ಮಿಟ್ ಮಾಡ್ಕೊಂಡಿರೋದ್ರಿಂದ ನಮಗೆ ತನಿಖೆ ಮತ್ತು ಯಾವುದೇ ಇನ್ವೆಸ್ಟಿಗೇಷನ್ ಅಗತ್ಯ ಇಲ್ಲ. Already investigation was done sir ಪ್ರಕಾರ. ಯಾಕಂದ್ರೆ ದೃಶ್ಯಾವಳಿಯಲ್ಲಿ ಈಗಾಗಲೇ ದಾಖಲು ಕೂಡ ಆಗಿದೆ. ಸರ್ ಹೇಳಿರೋದು ಕಾನೂನಿನ ಪ್ರಕಾರ SC ST ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ದೂರು ಬಂದ ತಕ್ಷಣ ಇವರು CCTV ಪರಿಶೀಲನೆ ಮಾಡ್ಯಾರ. ಪರಿಶೀಲನೆಯಲ್ಲಿಯೂ ಸತ್ಯಾಂಶ ಕಂಡು ಬಂದಿದೆ. ಇಲ್ಲಿ ಬಂದು ನಾವು ಅಪಾಲಜಿ ಕೇಳೋದು ಅಥವಾ ಇನ್ನೇನಾದ್ರೂ ಮಾಡೋದಾದ್ರೆ ಹಾಗಾದ್ರೆ ಇನ್ನೊಂದು ದೌರ್ಜನ್ಯ ಮಾಡ್ತಾರ, ಬಡಿತಾರ, ಅಪಾಲಜಿ ಕೇಳ್ತಾರ. ಅಕಸ್ಮಾತ್ ನಾನು ಅಮಾಯಕ ಆಗಿದ್ರೆ ಒಂದ್ ಸುಳ್ಳು ಕೇಸ್ ಹಾಕ್ತಾರ. ಹಾಗಾದ್ರೆ ಇದಕ್ಕೆ ಕೊನೆ ಯಾವಾಗ? ಈ ಕೇಸ್ ಇವತ್ತು FIR ಆಗ್ಬೇಕು. ನಮ್ದು ಎರಡೇ ಬೇಡಿಕೆ, ಎರಡೇ ಬೇಡಿಕೆ ನೋಡಿ, ಎರಡೇ ಬೇಡಿಕೆ. ಒಂದು FIR ಆಗ್ಬೇಕು, ಸಸ್ಪೆನ್ಷನ್ ಆಗ್ಬೇಕು. ಆಲ್ರೆಡಿ ನಮ್ಮ ಒಬ್ಬ ಸ್ನೇಹಿತರು ಈಗ ಪರಮೇಶ್ವರ್ ಗೃಹ ಮಂತ್ರಿಗಳಿಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ. ಅವ್ರ ಸಂಪರ್ಕ ಬಂದ್ರೆ ಕೂಡಲೇ ಕೂಡ ಇದು ರಾಜ್ಯ ಮಟ್ಟದಲ್ಲಿ ಕೂಡ ಹೋರಾಟವನ್ನು ನಾವು ಹಮ್ಮಿಕೊಳ್ಬೇಕಾಗುತ್ತೆ. ಕೆಲವರ ವೈಯಕ್ತಿಕ ಹಿತಾಸಕ್ತಿಗಳಿಗೆ ಇಂತಹ ದೌರ್ಜನ್ಯಕ್ಕೊಳಗಾದಂತ ವ್ಯಕ್ತಿಗಳ ಮೇಲೆ ಯಾವುದೇ ರೀತಿಯಿಂದ ಅನ್ಯಾಯವಾಗಬಾರ್ದು. ನಾವೆಲ್ಲರೂ ಕೂಡ ಆರ್ಥಿಕವಾಗಿ ಸ್ಥಿತಿವಂತರಿದ್ದೀವಿ, ಯಾವುದೇ ಆಮಿಷಕ್ಕೂ ಬಲಿ ಆಗ್ಬಾರ್ದು. ಈತ ಅಂತ ಬಸವಾದಿ ಶರಣ ವ್ಯಕ್ತಿಗೆ ಅನ್ಯಾಯ ಆಗಿದೆ ಅಂದ್ರೆ ನಮ್ಗೆ ಎರಡೇ ಬೇಡಿಕೆ, ಮಾನ್ಯ DYSP ಸಾಹೇಬರ ಒಪ್ಕೊಂಡ್ರ ಪ್ರಕಾರನೇ ತನಿಖೆ.
ಒಂದ್ ನಿಮಿಷ, ತಡಿ, ಒಂದ್ ನಿಮಿಷ. ಇಲ್ಲಿ ಬಂದಿರತಕ್ಕಂತ ಪ್ರತಿಯೊಬ್ಬರು ಲೀಡ್ರು, ಎಲ್ಲಾ ಸಮಾಜದ ಹಿರಿಯರು ಬಂದಾರ. ಇವತ್ತು ನೀವೇನಾರ ಸ್ಪಾಟ್ ಡಿಸಿಷನ್ ತಗೊಳ್ಳಲ್ಲ ಇದ್ರ ಮುಂದಿನ ನಾಳಿನ ನಡೆ ಬಹಳ ಕ್ರೂರವಾಗಿರುತ್ತಾ. ದಯವಿಟ್ಟು ನೀವು ಗಮನ ಹರಿಸ್ರಿ. ಇವು ಎಲ್ಲ ಎನ್ಕ್ವೈರಿ ಮಾಡ್ತೀವಿ, ಇದನ್ ಮಾಡ್ತೀವಿ, ವಿಚಾರಣೆ ಮಾಡ್ತೀವಿ, ಒಂದ್ ನಿಮಿಷ, ವಿಚಾರಣೆ ಮಾಡ್ತೀವಿ. ಇವೆಲ್ಲ ನೆಪ ಬ್ಯಾಡ್ರಿ. ಸ್ಪಾಟ್ ಡಿಸಿಷನ್ ಆಗ್ಬೇಕು. ಕಾನೂನು ಬರದಂತ ನಮ್ಮ ತಂದೆಗೆ ನಮಗೆ ಇವತ್ತು ಕಾನೂನು ಇಲ್ಲ ಅಂದ್ರ ಅದು ಇರಕ ಯೋಗ್ಯರಲ್ಲ. ಸ್ಪಷ್ಟವಾಗಿ ಹೇಳ್ತೀವಿ, ದಯವಿಟ್ಟು ಸ್ಪಾಟ್ ಡಿಸಿಷನ್ ಆಗ್ಬೇಕು. ನೀವು ಇಂಥ ಪ್ರಕರಣ ಗಲಾಟೆ ಆದ ಹೊತ್ನಾಗ ಎಷ್ಟು ಪ್ರಕರಣಗಳಾಗ್ಯಾವು, ಆನ್ the ಸ್ಪಾಟ್ನಾಗ ಸಸ್ಪೆಂಡ್ ಆಗೋ ಪ್ರಕರಣಗಳು ನಮ್ಮ ಹತ್ರ ಅದಾವು. ನೀವು ಕುಂಟ್ ನೆಪ ಹೇಳಿ ಬ್ಯಾಡ ಅಂತ ವಿಷಯ ಬ್ಯಾಡ್ರಿ.
ಆತ್ಮೀಯ ಗೆಳೆಯರೇ ಮತ್ತು ಬಂಧು ಬಾಂಧವರೇ, ನೂತನವಾಗಿ ಪ್ರಾರಂಭವಾಗಲಿರುವ ಟಿಟಿ ಬಳ್ಳಾರಿ ಮಸಾಲಾ ಮಿರ್ಚಿ ಭಜಿ. ಸ್ಥಳ ವಿನಾಯಕ್ ನಗರ, ಎಸ್ಬಿಐ ಬ್ಯಾಂಕ್ ಹತ್ತಿರ, ಬಾಗಲಕೋಟೆ. ಸರ್ವರಿಗೂ ಹಾರ್ದಿಕ ಸ್ವಾಗತ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲ್ಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.